Karnataka Yuvarakshana Vedike Chitradurga ಜಿಲ್ಲಾ ಘಟಕ ಹಾಗೂ ಚಳ್ಳಕೆರೆ ತಾಲೂಕು ಘಟಕ ಹಾಗೂ ತಳಕು ಹೋಬಳಿ ಘಟಕ ವತಿಯಿಂದ ತಳಕು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ನಿರಂತರ ವೈದ್ಯರನ್ನು ನೇಮಿಸುವ ಬಗ್ಗೆ, ಔಷಧಿಗಳನ್ನು ಒದಗಿಸುವ ಬಗ್ಗೆ ಹಾಗೂ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಕುರಿತು ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಕಾರಣ 5 ಗ್ರಾಮ ಪಂಚಾಯಿತಿಯನ್ನು ಹೊಂದಿದ್ದು, 50,000 ಜನಸಂಖ್ಯೆಯನ್ನು ಹೊಂದಿದ್ದು, ವೈದ್ಯರಿಲ್ಲದೆ ಸರಿಯಾದ ಔಷಧೋಪಚಾರಗಳಿಲ್ಲದೆ ಸಾರ್ವಜನಿಕರಿಗೆ ಸರಿಯಾದ ಸಮಯಕ್ಕೆ ಸರಿಯಾದ ಚಿಕಿತ್ಸೆ ದೊರೆಯುತ್ತಿಲ್ಲ ಹಾಗೂ ಈ ಒಂದು ಆರೋಗ್ಯ ಕೇಂದ್ರದಲ್ಲಿ ಸರಿಯಾಗಿ ನೀರಿನ ವ್ಯವಸ್ಥೆ, ಶೌಚಾಲಯಗಳ ವ್ಯವಸ್ಥೆಗಳಿಲ್ಲದೆ ಸಾರ್ವಜನಿಕರಿಗೆ ತೊಂದರೆಯನ್ನು ಅನುಭವಿಸುವ ಪರಿಸ್ಥಿತಿ ಬಂದಿದ್ದು, ಇದೇ ವಿಚಾರವಾಗಿ ಹಲವಾರು ಬಾರಿ ಮನವಿಯನ್ನು ಕೊಟ್ಟರೂ ಸಹ ಯಾವುದೇ ರೀತಿಯ ಅನುಕೂಲಗಳು ಆಗದೇ ಇರುವ ಕಾರಣದಿಂದಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರತಿಭಟನೆಗೆ ಆಗಮಿಸಿದಂತಹ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿರುವ ಕುಂದುಕೊರತೆಗಳ ವಿವರವನ್ನು ಮನವಿ ಮುಖಾಂತರ ದಂಡಾಧಿಕಾರಿಗಳಿಗೆ ನೀಡಲಾಯಿತು. ಈ ಒಂದು ಪ್ರತಿಭಟನೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಅಧ್ಯಕ್ಷರು ನಮ್ಮ ಸಂಘಟನೆಯ ಬೆಂಬಲವನ್ನು ಕೋರಿದರು. ಅವರಿಗೆ ಸಹಕರಿಸಿ ಈ ದಿನದ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಲಾಗಿತ್ತು. ಈ ಒಂದು ಪ್ರತಿಭಟನೆಯಲ್ಲಿ Chitraduraga ಜಿಲ್ಲಾಧ್ಯಕ್ಷರಾದ ಮಾರುತಿ ಮಗುವೀರ್ ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ್ ಚಳ್ಳಕೆರೆ, ತಾಲೂಕು ಅಧ್ಯಕ್ಷರಾದ ರಾಧಾಕೃಷ್ಣ, ತಾಲೂಕು ಉಪಾಧ್ಯಕ್ಷರಾದ ಜಯಣ್ಣ, ಅಂಬರೀಶ್, ವಸಂತ, ಪವನ್, ಚಟ್ಟೆಕಂಬ ಮಂಜುನಾಥ್, ತಳಕು ಹೋಬಳಿ ಘಟಕದ ಶಿವಕುಮಾರ್ ಬಂಜಿಗೆರೆ, ತಿಪ್ಪೇಸ್ವಾಮಿ, ಆಟೋ ಚಾಲಕರ ಘಟಕ ವಿಜಯಕುಮಾರ್, ಸೋಮಶೇಖರ್, ಮುರಳಿ, ಡಿಜೆ ಲೋಕೇಶ್, ಆಟೋ ಚಾಲಕರು ಸುನಿಲ್, ತಾಲೂಕು ವರದಿಗಾರ ಜಗದೀಶ್ ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ಈ ದಿನ ಬೆಳಿಗ್ಗೆನೆ ನಾನು ನಮ್ಮ ಸನ್ಮಾನ್ಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳಿಗೆ ಈ ವಿಷಯದ ಬಗ್ಗೆ.
ಸಣ್ಣ ಪುಟ್ಟ ಆರೋಗ್ಯ ಕೇಂದ್ರಗಳಿದ್ದಾವೆ, ಅಲ್ಲೂ ಸಮೇತ ಯಾವುದೇ ರೀತಿಯ ಸೂಕ್ತವಾದ ವೈದ್ಯರಿಲ್ಲ. ಅಲ್ಲಿ ಯಾವುದೇ ಒಂದು ಸಣ್ಣದಾಗಿ ಒಂದು ಜ್ವರಕ್ಕೆ ಹೋಗಿ ಯಾವ್ದಾದ್ರು ಮೆಡಿಸಿನ್ ಕೇಳಿದ್ರೆ ಅದಕ್ಕೂ ಸಮೇತ ಅವ್ರ ಕಡೆ ಕೊಡೋಕ್ಕೆ ಔಷಧಿಗಳ ಉಪಕರಣ ಇಲ್ಲ. ಏನಕ್ಕೆ ಇದಾಗ್ತಾಯಿದೆ ಇಲ್ಲಿ? ಎಷ್ಟೆಷ್ಟೋ ಕೋಟಿಗಟ್ಟಲೆ ಬಂಡವಾಳಕ್ಕೆ ಹೊರಗಡೆ ರೋಡ್ಗಳಿಗೆ ಅಂತ ಹೇಳ್ಬಿಟ್ಟು, ಬಂಗ್ಲೆಗಳಿಗೆ ಅಂತ ಹೇಳ್ಬಿಟ್ಟು ಎಲ್ಲವಕ್ಕೂ ದೂರದಿಂದ ಎಲ್ಲಿಂದ ಅಮೌಂಟ್ ಮೊತ್ತಗಳನ್ನು ತಗೊಂಬಂದು ಅವನ್ನ ಮಾಡಿ ಮುಂದುವರಿಸ್ತಾ ಇದ್ದಾರೆ. ಆದರೆ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯವನ್ನು ತೋರ್ತಾ ಇದ್ದಾರೆ. ಯಾಕೆ ಎಂತೆಂಥವಕ್ಕೂ ಅಮೌಂಟ್ ಹಾಕ್ತಾ ಇರೋರು ಕೇವಲ ಜನಗಳ ಒಂದು ಆರೋಗ್ಯ ಸಮಸ್ಯೆಗೆ ಯಾಕೆ ಇವ್ರು ಯಾಕೆ ಸ್ಪಂದಿಸ್ತಾ ಇಲ್ಲ ಅಲ್ವಾ? ನಾವು ಎಷ್ಟೊಂದೆಲ್ಲ ಇವರಿಗೆ ಓಟ್ ಹಾಕಿ ಅವ್ರು ಬಂದಾಗ ಅವ್ರನ್ನೆಲ್ಲ ಎಷ್ಟು ರಾಜಮರ್ಯಾದೆಯಿಂದ ನೋಡಿ ಕಳಿಸಿ ಅವ್ರನ್ನೊಂದು ಉನ್ನತ ಸ್ಥಾನಕ್ಕೆ ಕುಂಡ್ರಿಸಿ ನಾವು ಕೇಳೋದೇನೋ, ನಮಗೆ ಬೇಕಾಗಿರ್ತಕ್ಕಂಥ ರೋಡ್ ಆಗಿರ್ಬೋದು, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಇಲ್ಲ ನಮ್ಮ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಬೇಕಾಗಿರ್ತಕ್ಕಂಥ ಎಕ್ವಿಪ್ಮೆಂಟ್ಸ್ ಆಗಿರ್ಬೋದು, ಇಂಥವನ್ನ ಕೇಳಿದೆ ಹೊರತಾಗಿ ಅವ್ರ ಮನೆ ದುಡ್ಡೇನು ನಾವು ಕೇಳ್ತಾ ಇಲ್ವಲ್ಲ.
ಅಟ್ಲೀಸ್ಟ್ ಒಂದು ಇಲ್ಲಿ ಬೇಕಾಗಿರ್ತ ಗ್ರಾಮಗಳಿಗೆ ಬೇಕಾಗಿರ್ತ ವೈದ್ಯರನ್ನ, ಅದಕ್ಕೆ ಬೇಕಾಗಿರ್ತಕ್ಕಂಥ ಔಷಧಿಗಳನ್ನ ಒದಗಿಸ್ಲಿಲ್ಲ ಅಂತಾರೆ. ಇವ್ರು ಇನ್ನೇನು ಸರ್ಕಾರದಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂತೇಳಿ ಬರೀ ನಾವ್ ಏನ್ ನೋಡ್ತಾ ಇದೀವಿ ಅಂತಂದ್ರೆ, ಅವರು ಅಲ್ಲಿ ಸಂವಿಧಾನದಲ್ಲಿ ಕೂತ್ಕೊಂಡು, ಇದ್ರಲ್ಲಿ ವಿಧಾನಸೌಧದಲ್ಲಿ ಕೂತ್ಕೊಂಡು ಅವ್ರು ಕಿತ್ತಾಡೋದನ್ನ ನೋಡ್ತಾ ಇದೀವಿ ಹೊರತಾಗಿ ಜನಗಳಿಗೆ ಏನ್ ಮಾಡ್ತಾ ಇದೀವಿ ಅನ್ನೋದು ನಮಗೆ ಅವ್ರಿಗೆ ಏನು ಗೊತ್ತೇ ಇಲ್ಲ. ಅವ್ರಿಗೆ ಬರೀ ಕಿತ್ತಾಡೋದನ್ನ ನಾವು ನೋಡ್ತಾ ಇದೀವಿ ಅಷ್ಟೇ. ಅದೊಂದು ಉಪಯೋಗ ಆಗ್ತಿದೆ. ಯಾವ ರೀತಿ ಕಿತ್ತಾಡ್ಬೇಕು, ಏನ್ ಮಾಡ್ಬೇಕು ಅನ್ನೋದು ಮಾತ್ರ ಗೊತ್ತಾಗಿದೆ ಹೊರತಾಗಿ ಜನಗಳಿಗೆ ನಾವ್ ಏನ್ ಮಾಡ್ತಾ ಇದೀವಿ ಅನ್ನೋದು ಒಬ್ರಿಗೂ ಗೊತ್ತಾಗ್ತಾ ಇಲ್ಲ. ಅದನ್ನ ಇವತ್ತಿನ ದಿವಸ ಕೆಲವೊಂದು ರೈತ ಸಂಘಗಳು ಏನ್ ಈ ತರ ಮುಂದೆ ಬಿದ್ದು ಮಾಡಿದಾಗ ಅವ್ರನ್ನ ಇಲ್ಲಿ ಕರೆಸಿ ಅವ್ರಿಗೇನು ವೈದ್ಯಾಧಿಕಾರಿಗಳಾಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಇವರೆಲ್ಲ ಕರೆಸಿ ಹೇಳ್ದಾಗ್ಲೇ ಅವ್ರಿಗೆ ಗೊತ್ತಾಗ್ತಾ ಇದೆ ಏನೇನ್ ಸಮಸ್ಯೆಗಳಿದೆ ಅಂತ. ಯಾಕೆ ಅವ್ರಿಗೆ ಯಾರಿಗೂ ಸಮಸ್ಯೆ ಎಲ್ಲೆಲ್ಲಿದೆ ಅಂತ ಗೊತ್ತಾಗ್ತಾ ಇಲ್ವಾ? ಇಲ್ಲಿ ಏನಾಗಿದೆ ಅಂತಂದ್ರೆ ಗೌರ್ಮೆಂಟ್ ಆಸ್ಪತ್ರೆಗಳು ಏನಿದಾವೋ ಅವಕ್ಕೆಲ್ಲವಕ್ಕೂ ನಿರ್ಲಕ್ಷ್ಯತನ ನೋಡ್ತಾ ಇದ್ದಾರೆ ಇವರು. ಅದೇ ನೀವು ಹೋಗಿ ಟೌನ್ಗಳಲ್ಲಿ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಇರ್ತಕ್ಕಂಥ
ನೀವು ಮೇನ್, ನೀವಿರ್ಬೇಕು, DHO main ಇರ್ಬೇಕು.
DHO
ಸರ್, ಇಲ್ಲಿ ಇನ್ನೊಂದು ಏನಾಗ್ತಿದೆ ಅಂತಂದ್ರೆ
ಸ್ವಲ್ಪ ಡಾಕ್ಟರ್ಗಳು ಸಿಬ್ಬಂದಿಗೆ ಒಳಗೆ ಹೋಗಿ ಸರಿಯಾಗಿ ಹೇಳೋಗಿ ಸರ್.
ಲ್ಯಾಬ್ ವರ್ಕ್ ಮಾಡ್ತಾ ಇದಾರೆ ಸರ್.
ನಾನು ಎಲ್ಲದೂ ಉತ್ತರ 25ನೇ ತಾರೀಕಿಗೆ ಕೊಡ್ತೀನಿ.
ಒಳಗೆ ಒಂದು 5 ನಿಮಿಷ, 5 ನಿಮಿಷ ಒಳಗೆ ಒಂದು ಸರ್ ಬರ್ತಾರೆ, ಒಳಗೆ ಒಂದೊಂದು 5 ನಿಮಿಷ.
25ನೇ ತಾರೀಕಿಗೆ ನಿಮಗೆ ಎಲ್ಲದೂ ಉತ್ತರ ಕೊಡಿಸ್ತೀನಿ.
ಅದೇ ಸರ್, ಅದಕ್ಕೋಸ್ಕರ ಸರ್ ಈಗ.
ಕೊಡಿಸ್ತೀನಿ.
ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ನಾವು ಕಾಲ್ಫಾರ್ಮ್ ಮಾಡಿದ್ದೀವಿ. ಸೊ ಅದರದ್ದು ಲಿಸ್ಟ್ ಆಗಿದೆ. ಇನ್ನು ಒಂದು ವಾರದಲ್ಲಿ ತಳಕು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಇಬ್ಬರು ಶುಶ್ರೂಷಾಧಿಕಾರಿಗಳನ್ನ ಖಂಡಿತ ಕೊಡ್ತೇನೆ ಅಂತ ಭರವಸೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾವು ಒಬ್ಬರು ಜನರಲ್ ಹಾಸ್ಪಿಟ್ಲು ಮೊಳಕಾಲ್ಮೂರು ಮತ್ತು ಈ PHC staff ಇಬ್ಬರಿಂದ ನಾವು ನಿಯೋಜನೆ ಮಾಡಿ 3 ಜನ ಸೊ ಶಿಫ್ಟಲ್ಲಿ ಒಬ್ಬರು ಇರೋ ಥರ ನಾವು ಕೆಲಸ ನಿರ್ವಹಿಸ್ತಾ ಇದ್ದೀವಿ. ಆಂಬ್ಯುಲೆನ್ಸ್ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಸೊ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆಂಬ್ಯುಲೆನ್ಸ್ ಯಾವಾಗಲೂ ಇಲ್ಲೇ ಇರುತ್ತೆ. ಸೊ ಯಾರೇ ಎಮರ್ಜೆನ್ಸಿ ಅಂತ ಬಂದರೆ ಈ PHCಯಿಂದ ಬೇರೆ ಹಾಸ್ಪಿಟ್ಲ್ಗಳಿಗೆ ಚಂದ್ರು ಅವರಿದ್ದಾರೆ, ಅವರು ರೆಫರ್ ಮಾಡ್ತಾರೆ. ಸೊ ಆಸ್ಪತ್ರೆಯಲ್ಲಿ ಕುಡಿಯುವ ನೀರಿನ ಬಗ್ಗೆ ತೊಂದರೆ ಇದೆ ಅಂತ ಹೇಳಿದ್ರಿ. ಸೊ ಕುಡಿಯುವ ನೀರದು ಸುಸಜ್ಜಿತ ಕುಡಿಯುವ ನೀರಿನ ವ್ಯವಸ್ಥೆ ಇದೆ. ಹಾವು, ಚೇಳು ಇವು ಕಚ್ಚಿದ ಔಷಧಿಗಳು ಕೂಡ ನಮ್ಮ ಆಸ್ಪತ್ರೆಯಲ್ಲಿ ಲಭ್ಯತೆ ಇದೆ. ಇನ್ನು ವೈದ್ಯಾಧಿಕಾರಿಗಳು ಇನ್ನೊಬ್ಬರು ಬೇಕು ಅಂತ ಬಹಳಷ್ಟು ಒತ್ತಡ ಇರೋದ್ರಿಂದ ಸೊ ಅದ್ರ ಬಗ್ಗೆನೂ ಕೂಡ ನಾನು DHO ಅವ್ರನ್ನ ಕೇಳಿದ್ದೀನಿ. ಇನ್ನು 2 ದಿನದಲ್ಲಿ ಅಂದರೆ 24ನೇ ತಾರೀಕು ಜಿಲ್ಲಾ ಮಟ್ಟದಲ್ಲಿ ವಾಕಿನ್ ಇಂಟರ್ವ್ಯೂ ಇದೆ. ಸೊ ಆ ವಾಕಿನ್ ಇಂಟರ್ವ್ಯೂನಲ್ಲಿ ಯಾರಾದರೂ ಒಬ್ಬರು ಈ ತಳಕ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಖಂಡಿತ ನಾನು ಪೋಸ್ಟಿಂಗ್ ಕೊಡ್ತೇನೆ ಅಂತ ಭರವಸೆನ ನೀಡಿದ್ದಾರೆ. ಸೊ ಒಂದು ವೈದ್ಯಾಧಿಕಾರಿ 24ನೇ ತಾರೀಕು ವಾಕಿನ್ ಇಂಟರ್ವ್ಯೂನಲ್ಲಿ ಒಬ್ಬರನ್ನ ಇಲ್ಲಿಗೆ ಪೋಸ್ಟಿಂಗ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಪೋಸ್ಟಿಂಗ್ ಮಾಡಿದ ತಕ್ಷಣ ಅವ್ರು ಬರೋದಿಲ್ಲ, 2-3 ದಿವಸ ಅಂದರೆ ಒಂದು ವಾರದಲ್ಲಿ ನಿಮ್ಮ PHCಗೆ ಒಬ್ಬರು ವೈದ್ಯಾಧಿಕಾರಿಗಳು ಮತ್ತು ಈಗೇನು ಇಬ್ಬರು ರಾಜೀನಾಮೆ ಕೊಟ್ಟಿದ್ದಾರೆ, ಆ ಇಬ್ಬರು ಶುಶ್ರೂಷಾ ಅಧಿಕಾರಿಗಳನ್ನು ಪೋಸ್ಟಿಂಗ್ ಮಾಡ್ತೀನಿ ಅಂತ DHO ಅವರು ಹೇಳ್ತಾರೆ.
ಈಗ ನಮ್ಮ ಕಷ್ಟ ಸುಖಗಳು, ನಮ್ಮ ಆರೋಗ್ಯದ ಬಗ್ಗೆ, ನಮ್ಮ ಜೀವದ ಬಗ್ಗೆ ಕೇಳಿರೋದೆಲ್ಲ ಕೇಳಿದ್ರೆ ನಾವು ಒಳಗಡೆ ಇಟ್ಕೊಂಡು ನೀವು ಹೇಳಿದ್ರೆ.
ಹೌದು ಸರ್, ಕೇಳಿ.
ಈಗ ಜಿಲ್ಲಾಧಿಕಾರಿ, ನಿಮ್ಮ ಜಿಲ್ಲಾ ಸರ್ಜನ್ ಏನು ಹೇಳಿ ಕಳಿಸಿದಾರೋ DHO, ಆ ಪಾಠ ಮಾತ್ರ ಓದಿದ್ದೀರಿ ನೀವು. ನೀವು ವ್ಯವಸ್ಥಿತವಾಗಿ ಡಾಕ್ಟರ್ ನೇಮಕ ಮಾಡೋದು, ಇಲ್ಲೇ ಕಷ್ಟ ಸುಖಗಳ ಬಗ್ಗೆ ಅರಿವು ಮೂಡಿಸ್ಕೊಡೋದು, ತಜ್ಞರವಾಗಿ ನೇಮಕ ಮಾಡೋಷ್ಟು ಪವರು ನಿಮಗಿಲ್ಲ. ಅವ್ರೇನು ಹೇಳಿ ಕಳಿಸ್ಯಾರ ಅದನ್ನ ಹೇಳಿದಿರಿ. ಅವರೇನು ಡೆಲ್ಲಿ ಉತ್ತರ ಪ್ರದೇಶದಾಗಿಲ್ಲ. ಈ ತಕ್ಷಣ ನಿಮ್ಮ DHO ಇಲ್ಲಿ ಬರ್ಬೇಕು. ನಾವು ಸುಮ್ಮನೆ ನಾವು ಈ ಕಾರ್ಯಕ್ರಮನ ಹುಡುಗಾಟಿಗೋಸ್ಕರವಾಗಿ, ತಮಾಷೆಗೋಸ್ಕರವಾಗಿ ನಿನ್ನೆ ಮೊನ್ನೆ ತೀರ್ಮಾನ ತಗೊಂಡಿರೋದಲ್ಲ. ನೀವು ಹೇಳಿಬಿಟ್ರಿ ಇವತ್ತೇನೋ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಇಡೀ ರಾಜ್ಯಾದ್ಯಂತ ಅದಕ್ಕೆ ಕಡಿಮೆ ದರ್ಜೆ ವೈದ್ಯರು ಹಾಗೆ ಹೀಗೆ ನಮಗೆಲ್ಲ ಬೇಕಾಗಿಲ್ಲ. ನಾವೇ ನಮ್ಮ ಮಕ್ಕಳು 5 ಜನ ಇರ್ತಾರೆ, ಒಬ್ಬನು ಹುಟ್ಟುತ್ತಾನೆ, ಒಬ್ಬನೇ ಸರಿಯಾಗಿ ಹಾಸಿಗೆ ಬೆಡ್ಶೀಟ್ ಜೋಡಿಸ್ತೀವಿ, ಇನ್ನೂ ಒಬ್ಬರು ಹುಟ್ಟುತ್ತಾರೆ, ಇನ್ನೂ ಒಬ್ಬರು ಹುಟ್ಟುತ್ತಾರೆ, ಇನ್ನೂ ಒಬ್ಬರು ಹುಟ್ಟುತ್ತಾಳೆ. 5 ಜನ ಹುಟ್ಟಿದಾಗ ಅವರಿಗೆಲ್ಲ ಮನೆ ವ್ಯವಸ್ಥೆ ಬೇಕು, ಜಮೀನು ವ್ಯವಸ್ಥೆ ಬೇಕು, ಊಟದ ವ್ಯವಸ್ಥೆಯಿಂದ ಮಾಡ್ಕೊಂತೀವಿ. ಹಿಂದೆ ನಮಗೆ ಗೊತ್ತಿದ್ದಂಗೆ 25 ವರ್ಷಗಳು, 2.5 ದಶಕಗಳ ಹಿಂದೆ 10ರಿಂದ 15ರಿಂದ 18,000 ಜನಸಂಖ್ಯೆ ಇತ್ತು ಇಲ್ಲಿ. ಆವಾಗ ಕನಿಷ್ಠ ಅಂದರು ಹೆರಿಗೆ ಡಾಕ್ಟ್ರಿದ್ರು, ಮೂಳೆ ಡಾಕ್ಟ್ರಿದ್ರು, ತಜ್ಞ ವೈದ್ಯರಿದ್ದರು, ಮಕ್ಕಳ ಆಪ್ರೇಷನ್ ಮಕ್ಕಳು 1-2 ಸಾಕಂತೇಳಿ ಆದೇಶ ಮಾಡಿದ್ರಲ್ಲ, ಆ ಆದೇಶಕ್ಕೆ ಮಕ್ಕಳ ಆಪ್ರೇಷನ್ಗೂ ಡಾಕ್ಟ್ರಿದ್ರು. ಅವೆಲ್ಲನೂ ಕೂಡ ಇವತ್ತು ಎಲ್ಲ ಮೆಟೀರಿಯಲ್ ಎಲ್ಲ ಸಾಮಗ್ರಿ ಕೂಡ ಮೂಲಿಗೆ ಹಾಕಿದ್ದೀರ ನೀವು. ಲಕ್ಷೋಪಲಕ್ಷಗಳು ಸಹ ಬೆಲೆ ಬಾಳ್ತಕ್ಕಂಥ ಸಾಮಗ್ರಿಗಳನ್ನು ವೈದ್ಯಾಧಿಕಾರಿಗಳಿಂದಲೇ ಮೂಲಿಗೆ ಹಾಕಿದ್ದೀರಾ. ನಾನೆಲ್ಲ ರೂಮ್ಗಳಲ್ಲಿ ನೋಡಿ ಬಂದಿದ್ದೀನಿ. ಏನೂ ಇಲ್ಲದಿದ್ರೂ ಕೂಡ ನಮಗೆ ಸರ್ಕಾರ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ನಿಮ್ಮ ಡಿಸ್ಟ್ರಿಕ್ಟ್ ಸರ್ಜನ್ ಇರ್ಬೋದು, ಈಗೇನು 45ರಿಂದ 50 ಜನಸಂಖ್ಯೆ ಮೇಲಿದ್ದೀವಲ್ಲ, ಅದಕ್ಕೆ ಸರಿಯಾಗಿ ಡಾಕ್ಟ್ರು ಬೇಕು. ನಿಮ್ಮ ಕಾನೂನು ರೂಲ್ಸು ಇಷ್ಟೇ ಜನ ಕೊಡೋದು ಅಷ್ಟೇ ಜನ ಕೊಡೋದು ಅನ್ನೋದು ಬೆಳಕಾಗಿಲ್ಲ ನಮಗೆ. ನಮಗೆ ಗೊತ್ತು ಯಾಕೆ ಇಲ್ಲಿ ವೈದ್ಯಾಧಿಕಾರಿಗಳು ಇಲ್ಲಿ ಯಾರು ವಾಸ ಮಾಡ್ತಾರೆ, ಇನ್ನು ಎಲ್ಲಿ ಇರೋರಿ ಅಧಿಕಾರಿಗಳು? ನಾವು ಕಣ್ಣಂಗೆ ಸತ್ಯ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬ ಅಧಿಕಾರಿ 24 ಗಂಟೆಗೆ ಟೈಮ್ ಟು ಟೈಮ್ ಚೇಂಜ್ ಮಾಡ್ಕೊಂಡು ಎಲ್ಲ ಅಧಿಕಾರಿಗಳು ಇಲ್ಲೇ ವಾಸ ಇರ್ತಿದ್ರು. ಮಧ್ಯರಾತ್ರಿ ನಮ್ಮ ತಾಯಂದರು ಮಗು ಏರಿಯಾಕ್ಕೆ ನೋವು ತಿಂತಾಳೆ, ತಲೆ ಸುತ್ತು ಬಂತು, ನಮ್ಮ ಅಣ್ಣ ತಮ್ಮನ ವಿಷ ಜಂತು ಕಡಿತಂದ್ರೆ ತಕ್ಷಣ ಓಡಿ ಬಂದ್ಬಿಡ್ರಿ ಇಲ್ಲಿ. ಅಂದರೆ ಜನಸಂಖ್ಯೆ ಜಾಸ್ತಿ ಆದಾಗೆಲ್ಲ ವೈದ್ಯಾಧಿಕಾರಿಗಳ ಸಂಖ್ಯೆ ಕಡಿಮೆ, ಎಲ್ಲ ಹೋಗಿ ಪಟ್ಟ ಸೇರೋದು, ನಾವಿಲ್ಲಿ ಗೇದು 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 ನಿಮಗೆ ಊಟ ಹಾಕೋದು, ನಾವಿಲ್ಲಿ ಹಾವು ಚೋಳು ಮಂಡ್ರ ಗೊಬ್ಬೆ ಕೊಡಿಸ್ಕೊಂಡು ನಮ್ಮ ತಾಯಿಂದ ಹೆರಿಗೆ ಬಂತಂದರೆ 20-35 ಸಾವಿರ ಖರ್ಚ್ಕೊಂಡು ಪಟ್ಟಣಕ್ಕೆ ಹೋಗೋದು Chitradurga, ಚಳ್ಳಕೆರೆ, ದಾವಣಗೆರೆಗೆ. ಎಲ್ಲಿ ಐತ್ರಿ ಇದು? ಇದನ್ನೆಲ್ಲ ಒಪ್ಪಕ್ಕಾಗತ್ತೇನ್ರಿ? KDB meeting ಎತ್ತದು, KDB ಕೆಲಸ ಇಲ್ಲ ಬಂದಿದ್ದೀವ, 500 ರೂಪಾಯಿ 1000 ರೂಪಾಯಿ ಕೂಲಿ ಕಳ್ಕೊಂಡು ನಮ್ಮ ಬದುಕನ್ನು ಬದಿಗೊತ್ತಿ ಇದನ್ನ ನಾವೇನು ಹೊಸದಾಗಿ ಮಾಡಿಲ್ಲ. ಒಂದು 4-5 ದಿವಸ ಹಿಂದೆನೆ ಜಿಲ್ಲಾಧಿಕಾರಿಗೆ, ಡಿಸ್ಟ್ರಿಕ್ಟ್ ಸರ್ಜನ್ ಅವರಿಗೆ, CSಗೆ, ತಾಲೂಕಿನವರಿಗೆ, ಇವರಿಗೆ, ತಹಸೀಲ್ದಾರರಿಗೆ, ಸಂಬಂಧಪಟ್ಟ ಹಿರಿಯ ಕಿರಿಯ ಪೊಲೀಸ್ ಅಧಿಕಾರಿಗಳಿಗೆ ನಮಗಿಂಥ ವ್ಯವಸ್ಥೆನೇ ಬೇಕು ಅಂತೇಳಿ ಅವರಿಗೆಲ್ಲರ ಗಮನಕ್ಕೆ ತಂದಿದ್ದೀವಿ. ಇವ್ರನ್ನ ಪಾಠ ಹೇಳಕ್ಕೆ ಕಳಿಸಿದ್ದಾರೆ. ಈ ಪಾಠ ನಮಗೆ ಬೇಕಾಗಿಲ್ಲ, ನಿಮ್ಮ ಡಿಸ್ಟ್ರಿಕ್ಟ್ ಸರ್ಜನ್ ಬರಬೇಕು. ನೋಡ್ರಿ, ಊಟ ಆದ್ರಿ 1 ಗಂಟೆ ಒಳಗಾಗಿ ನಿಮ್ಮ ಡಿಸ್ಟ್ರಿಕ್ಟ್ ಸರ್ಜನ್ ಬರಲ್ಲ ಅಂದರೆ ನಾವು ಹೈವೇ 150 ಹೈವೇಗೆ ಇಳಿತೀವಿ, 150 ಹೈವೇ ಮೇಲೆ ಹೋಗಿ ಇಳಿತೀವಿ. ಇದು ಶತಸಿದ್ಧ. ನಿಮ್ಮರ ಬಂದು ಇಲ್ಲಿ ಬರ್ಬೇಕಿಲ್ಲಿ. ನೋಡ್ರಿ, ಇವೆಲ್ಲ ಬಿಟ್ಟಾಕ್ಬಿಡ್ರಿ ನೀವು. ನಾವು ತಮಾಷೆಗೋಸ್ಕರ ಚಳವಳಿ ಕರೆದಿಲ್ಲ ಇಲ್ಲಿ. ನಾವು ಇದನ್ನೆಲ್ಲ ತೀರ್ಮಾನ ತಗೊಂಡು ನಮ್ಮ ತಾಯಂದಿರು, ನಮ್ಮ ಮಕ್ಕಳು, ನಮ್ಮ ರೈತರು, ಕೂಲಿಕಾರರು ಅನುಭವಿಸ್ತಕ್ಕಂಥ ನೋಡಿ ಇಷ್ಟು ದಿನ ಆದರೂ ಕೂಡ ಸರಿಯಾದ ವೈದ್ಯಾಧಿಕಾರಿಗಳಿಲ್ಲ ಅಂತೇಳಿ ಈ ತೀರ್ಮಾನ ತಗೊಂಡು ಮಾಡಿದ್ದೀವಿ. ಒಂದು ತಿಂಗಳಾದರೂ ಕೂಡ ಅನ್ನ ಬೇಯಿಸ್ಕೊಂಡು ನಮ್ಮ ಹೆಂಡ್ರ ಮಕ್ಕಳ ಜೊತೆ ಇಲ್ಲೇ ಇರ್ತೀವಿ ಅನ್ನೋ ಮಾತನ್ನು ಹೇಳ್ತೀವಿ. ನಿಮ್ಮ ಡಿಸ್ಟ್ರಿಕ್ಟ್ ಸರ್ಜನ್ ಇಲ್ಲಿ ಬರಬೇಕು, ಒಂದು ವೈದ್ಯಾಧಿಕಾರಿಗಳು ಬಂದು ನೇಮಿಸಬೇಕು. ಅಲ್ಲೇವರೆಗೂ ಜಾಗ ಕದಲಲ್ಲ, ಯಾರೂ ಕೂಡ ದಯವಿಟ್ಟು ಕದಲಬಾರ್ದು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಏನು ಆಂಬುಲೆನ್ಸ್ ಹಿಂದೆ ಹೇಳಿದ್ರಿ ನೀವು, ಆಲೇ ನಿನ್ನೆ ಮೊನ್ನೆ ಬಂದು ಹೋಗಿರೋದು ನನಗೆ ಗೊತ್ತಾಯ್ತು. ಒಂದು ಆಂಬುಲೆನ್ಸ್ ಇದೆಯಲ್ಲ, ಇನ್ನೊಂದು ಆಂಬುಲೆನ್ಸ್ ರಿಪೇರಿ ಆಗಕ್ಕೆ ಎಷ್ಟು ಜನ ಒಂದು ಸ್ವಲ್ಪ ತಡೀಲಿ, ಅದೇ ನನ್ನ ತಲೆ ಕೈತೆ.
ರಿಪೇರಿಗೆ ಹೋಗಿದೆ. ಮಾತಾಡು ಮಾತಾಡು.
ಎರಡು ಆಂಬುಲೆನ್ಸ್ ಇದ್ವಿ ಇಲ್ಲಿ, ಒಂದು ಆಂಬುಲೆನ್ಸ್ ಹೋಗ್ಬಿಡ್ತದೆ ಹಣನ ಹಾಕ್ಕೊಂಡು ಒಂದು ಪೇಷಂಟ್ ಹಾಕ್ಕೊಂಡು. ಎರಡು ಆಂಬುಲೆನ್ಸು ಇಡೀ ತಳುಕು ಹೋಬಳಿಗೆ, ತಳುಕು ಹೋಬಳಿ ಲೆಕ್ಕ ಹಾಕಿದರೆ ಲಕ್ಷೋಪಲಕ್ಷ ಜನ ಇದ್ದಾರೆ, ನನಗೆ ಗೊತ್ತು. ಒಂದು ಆಂಬುಲೆನ್ಸ್ ಹಾಕೊಂಡು ಒಂದು ರಿಪೇರಿ ಮಾಡೋಕ್ಕೆ ಇನ್ನೊಂದು ಆಂಬುಲೆನ್ಸ್ ಎಷ್ಟು ಜನ ಬೇಕು? ಎಂತೆಂಥ ಮೆಕ್ಯಾನಿಕ್ಗಳಿದ್ದಾರೆ, ಇನ್ನೊಬ್ಬ ಡ್ರೈವರ್ ಎಲ್ಲೋದ, ಇನ್ನೊಂದು ಆಂಬುಲೆನ್ಸ್ ಎಲ್ಲೋತು, 14 ಮೂರಿಗೆ ಇಟ್ಟಿದ್ರಿ. ಯಾವುದೇ ಬಂಡವಾಳ ಹಾಕಿ ನಮ್ಮ ದುಡಿಮೆ ಕಂಡ್ರಿ, ಅದು ನಮ್ಮ ದುಡಿಮೆದ ಬಂಡವಾಳ. ಇನ್ನೊಂದು ಆಂಬುಲೆನ್ಸ್ ಇನ್ನೊಬ್ಬ ಡ್ರೈವರ್ ಎಲ್ಲದ ಓಪನ್ ಮಾಡೋಕ್ಕಾಗತ್ತೆ ಅವನು? ಅರೇ ಒಬ್ಬ ಡ್ರೈವರ್ ಮಾಡೋಕ್ಕಾಗತ್ತೇನ್ರಿ? ಅವನೆಲ್ಲೇ ಹೋಗ್ತಾನೆ, ಪಾಪ ಊಟ ಇಲ್ದ ಕಾಯ್ತಾನೆ, ಬರ್ತಾನೆ, ಅವನ ಹೆಂಡ್ರ ಮಕ್ಳು ಇರ್ತಾ ಹೋಗ್ತಾನೆ. ತಕ್ಷಣ ಒಬ್ರಿಗೆ ಯಾರೋ ಒಂದು ಪೇಷಂಟಪ್ಪ ಎಲ್ಲಿ ತಗೊಂಡೋಗಕ್ಕಾಗತ್ತೆ? ಒಬ್ಬ ಡ್ರೈವರ್ ಮಾಡೋಕ್ಕಾಗತ್ತಾ? ಹಾಂ, ಮೊನ್ನೆ ನೀವು ಬಂದೋಗಿದ್ದೀರಿ, ನನಗೆಲ್ಲ ಗೊತ್ತು. ನಾವು ಇಲ್ಲೇ ಇದ್ವಿ, ಅಡ್ಡಾಡ್ತಾ ಇದ್ವಿ, ಎಲ್ಲ ಏರ್ಪಾಡು ಮಾಡ್ಕೊಂಡು. ಯಾವತ್ತಿಗೂ ಸಾರ್ವಜನಿಕ ಕೆಲಸ ಮಾಡೋರು ದೇವರ ಸಮಾನ, ಬ್ರಹ್ಮನ ಸಮಾನ ಇರ್ತಕ್ಕಂಥ ವೈದ್ಯಾಧಿಕಾರಿಗಳು ಇದನ್ನೆಲ್ಲನನ್ನು ಅರಿವು ಮೂಡಿಸಿಕೊಳ್ಳೋದ್ರ ಮೂಲಕ ನೀವು ಧರ್ಮವಾಗಿ ನ್ಯಾಯವಾಗಿ ಮಾತಾಡಬೇಕು. ನಿಮ್ಮಿಂದ ಆಗದೇ ಇದ್ದರೆ ಸಂಬಂಧಪಟ್ಟಂಥ ಹಿರಿಯ ಅಧಿಕಾರಿಗಳು ಕರ್ಕೊಂಬಂದು ವೈದ್ಯರನ್ನು ನೇಮಕ ಮಾಡಬೇಕು. ಆಮೇಲೆ ಇನ್ನೊಂದು ಕೇಳ್ಕೊಂಡ್ರಂಗ ನೀವೇನಾದರೂ ಇಲ್ಲಿ ಹಳ್ಳಿಗಿದ್ದರೆ ಗೊತ್ತಾಗೋದು. ಈಗ ಶವಗಳು ವಿಷ ಕುಡಿತಾವೋ, ಹೊಡೆದಾಡ್ತಾವೆ, ಕೊಲೆ ಆಗಿರ್ತಾವೆ. ಹಿಂದೆ ಶವ ಟೆಸ್ಟ್ ಮಾಡೋದು, ಹೆಣ ಟೆಸ್ಟ್ ಮಾಡೋದು ಇಲ್ಲಿ ಬಿಲ್ಡಿಂಗು ಈಗಲೂ ಇದೆ.
ಸ್ವಲ್ಪ ಕಡೆ ಈಗಲೂ ಇದೆ. ದಿನ ದಿನ ಸಾಯಲ್ಲ ಜನ, ಎಂದೋ ಒಂದಿನ ಯಾವೊಂದು ಅಪಘಾತಕ್ಕೋ ಎಂದಾಗಿ ಸಾಯ್ತಾರೆ. ಅದನ್ನ ತಗೊಂಡು ಚಳ್ಳಕೆರೆಗೆ ಹೋಗ್ತೀರಿ, ಚಳ್ಳಕೆರೆಗೆ ಹೋಗಿ ಟೆಸ್ಟ್ ಮಾಡಕ್ಕೆ ಹೋಗ್ತೀರಿ. ಆ ಎಣದಿಂದ ಸುಮಾರು 35-40 ಜನ ಸಂಬಂಧಿಗಳು ಬರ್ತಾರೆ. ಅವ್ರು ಎಷ್ಟೋ ಜನ ಅವ್ರನ್ನ ಎಚ್ಚರ ತಪ್ಪಿ ಊಟ ಇಲ್ದ ಹೆಣದ ಜೊತೆಲಿ ಬಂದಿರೋದು ನಾವು ಉದಾಹರಣೆಗಳು ನೋಡಿದ್ದೀವಿ. ಅಲ್ಲಿ ಹೋಗಿ ಹೋಗ್ತೀರಿ, ಪೊಲೀಸರು ಅಲ್ಲೇ ಕಾತ್ಕೊಂಡಿರ್ಬೇಕು ಹೆಣದ ಜೊತೆಗೆ, ದುಡ್ಡು ತಗೊಂಡು ಹೋಗ್ಬೇಕು.
ಇಲ್ಲಿಂದ ಹಾಕೊಂಡು ಹೋಗಿ ದುಡ್ಡು ತಗೊಂಡು ಹೋಗ್ಬೇಕು, ನಮ್ದು ಕೊಡು.
ಅಲ್ಲಿಂದ ಹೆಣ ವಾಪಸ್ ತರಕ್ಕೆ 10ರಿಂದ 15 ಸಾವಿರ ದುಡ್ಡು ಖರ್ಚು ಮಾಡಬೇಕು. ಅವ ಸಾಯಂಕಾಲ ರಾತ್ರಿ ಆಗುತ್ತೆ ಹೆಣ ತರಕ್ಕೆ. ತಿರುಗಿ ಹೆಣನ ಇಟ್ಕೊಂಡು ರಾತ್ರಿ ಎಲ್ಲ ಗೋಳಂತಳು.